ಅಣ್ಣ ನಮಸ್ಕಾರ.
ನಮಸ್ಕಾರಪ್ಪ.
ಗಣೇಶಣ್ಣ, ನಂಗೊಂದು labourcard ಮಾಡಿಕೊಡ್ಬೇಕಾಗಿತ್ತು.
ಡಾಕ್ಯುಮೆಂಟ್ಸ್ ಏನು ತಂದಿರ ಕೊಡಿ.
ಅಣ್ಣ ತಗೊಳ್ಳಿ.
ಆಧಾರ ಆಧಾರ ಕಾರ್ಡ್ ಇದೆ. ನಿಮ್ಮದು ಕಟ್ಟಡ ಕಾರ್ಮಿಕ ಸರ್ಟಿಫಿಕೇಟ್ ಕೊಡಿ. ಅದೇ ನೀವು ತೊಂಬತ್ತು ದಿನ ಕೆಲಸ ಮಾಡಿದ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದು ಕೊಡಿ.
ಅಣ್ಣ, ನಾನು ಕಟ್ಟಡ ಕಾರ್ಮಿಕ ಅಲ್ಲಣ್ಣ, ನಾನು ಹೋಟೆಲಲ್ಲಿ ಕೆಲಸ ಮಾಡೋದು.
ಮತ್ತೆ ಸುನೀಲ್ ಅವರೇ, ಹೋಟೆಲಲ್ಲಿ ಕೆಲಸ ಮಾಡೋರಿಗೆ labourcard ಮಾಡ್ಕೊಡೋಕ್ಕಾಗಲ್ಲ. ಅದೇನೇ ಇದ್ದರೂ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಮಾತ್ರ ಮಾಡ್ಕೊಡೋಕ್ಕಾಗುತ್ತೆ.
ಆದರೆ ನನ್ನ ಜೊತೆ ಕೆಲಸ ಮಾಡೋರೆಲ್ಲ ಮಾಡಿಸ್ಕೊಂಡಿದ್ದಾರಣ್ಣ, ಅವ್ರಿಗೆಲ್ಲರಿಗೂ ಆ ಸೌಲಭ್ಯಗಳು ಸಿಗ್ತಾ ಇದೆ.
ಆ ರೀತಿ ಮಾಡೋದು ಕಾನೂನು ಪ್ರಕಾರ ತಪ್ಪು, ಅದಕ್ಕೆ ಶಿಕ್ಷೆ ಇದೆ. ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ.
ಹಾಂ, ಹೌದಾ?
ತಗೊಳ್ಳಿ.
ಸರಿ ಅಣ್ಣ, ಬರ್ತೀನಿ.
ಸರ್, ಟೀ ಕುಡ್ಕೊಬನ್ನಿ.
ಹ್ಞೂ ಸರಿ ಆಯಿತು.
ಸುನಿಲ್ ಅವರೇ, ಏನಾಯಿತು?
ಅಣ್ಣ, ಅದೇ labourcard ಕೇಳಿದೆ, ಅವ್ರು ಮಾಡಿಕೊಡಲ್ಲ ಅಂದ್ಬಿಟ್ರು.
ಹಾಂ ಹಾಂ
ನಾನು ಅದೇ ಹೋಟೆಲ್ ಕಾರ್ಮಿಕ ಅಲ್ವಾ, ಅದಕ್ಕೆ ಮಾಡಿಕೊಡಲ್ಲ ಅಂದ.
ಹ್ಞೂ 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 ನಿಮಗೇನು labourcard ತಾನೇ ಬೇಕು?
ಹ್ಞೂ ಅಣ್ಣ,
ಇಲ್ಲಿ ಡಾಕ್ಯುಮೆಂಟ್ ಏನು ತಂದಿದ್ಯಾ ಕೊಡು. ಅದು ಕೆಲವೊಂದು ದಾಖಲೆಗಳೆಲ್ಲ ಕೊಡಬೇಕಾಗತ್ತೆ ನೀನು, ಆಯಿತಾ? ಅದೆಲ್ಲ ಕೊಡು. ಕೆಲವೊಂದು ಪೇಪರ್ಗಳು ನಾನು ರೆಡಿ ಮಾಡ್ಕೋಬೇಕು. ಆಮೇಲೆ ಕೆಲವೊಂದು ಪೇಪರ್ಗಳಿಗೆ ನೀನು ಸಹಿ ಮಾಡಬೇಕು, ಆಯಿತಾ? ಇದೆಲ್ಲ ಕೆಲಸ ಮಾಡ್ಕೊಡೋಕ್ಕೆ ಸ್ವಲ್ಪ ಖರ್ಚಾಗುತ್ತೆ. ನೀನು ಆಧಾರ ಇಲ್ವಾ?
ಇಲ್ಲೇ ಇದೆ.
ಹಾಂ ಕೊಡು.
ಎಷ್ಟು ಖರ್ಚಾಗ್ಬೋದಣ್ಣ?
ಅದೇ ಇದೆಲ್ಲ ನಾನು ಪೇಪರ್ ಬೇರೆ ಎಲ್ಲ ಮಾಡಿಸ್ಕೊಡ್ಬೇಕಲ್ಲ, ಹಾಗಾಗಿ ಒಂದು ಏಳುವರೆ ಸಾವಿರ ಎಂಟು ಸಾವಿರ ಆಗ್ಬೋದು.
ಅಷ್ಟೊಂದಾ ಅಣ್ಣ? ಅಷ್ಟೊಂದು ನನ್ನ ಹತ್ರ ಇಲ್ಲ ಅಣ್ಣ.
labourcard ಮಾಡಿಸೋದು ಎಷ್ಟೆಲ್ಲ ಸೌಲಭ್ಯಗಳಿದೆ ಗೊತ್ತಾ? ನೀನು ಸಾವಿರದ ಮುಖ ನೋಡಿಕೊಂಡ್ರೆ ಲಕ್ಷ ಕಳ್ಕೊತೀಯ.
ಹೌದಾ?
ಹಾಂ ಹ್ಞೂ ನಾನು ಹೇಳ್ತೀನಿ.
ಯಾವಾಗ ಬರಲಿ ಅಣ್ಣ?
ಈಗ ಒಂದು ಅಡ್ವಾನ್ಸ್ ಒಂದು ಸಾವಿರ ರೂಪಾಯಿ ಕಾಸಿದೆ ಕೊಡು.
ದುಡ್ಡಾ
ಹ್ಞೂ ಎಲ್ಲ ಮಾಡಿಸ್ಬೇಕಲ್ಲಪ್ಪ. ಕೊಡು ಕೊಡು, ಇದೆ ಕೊಡು, ಇದೆ.
ಅಣ್ಣ?
ಹ್ಞೂ ನಿನ್ಗೆ ಯಾಕೋ ನಾನು ಮೋಸ ಮಾಡಲಿ?
ಮೋಸ ಮಾಡಲ್ಲ ಅಲ್ವಾ ಅಣ್ಣ?
ಇದು ಬರೋ ಶುಕ್ರವಾರ ಒಂಬತ್ತು ಗಂಟೆ ಒಳಗಡೆ ಬಂದ್ಬಿಡಾಯ್ತಾ?
ಹ್ಞೂ
ಹ್ಞೂ ನಾನೆಲ್ಲ ಮಾಡಿಸ್ಕೊಟ್ಟಿರ್ತೀನಿ.
ಅಣ್ಣ, ಮೋಸ ಮಾಡಬೇಡಿ ಅಣ್ಣ.
ಏ ಮೋಸ ಮಾಡಲ್ಲ ಹೋಗಪ್ಪ.
ಅಣ್ಣ ನಮಸ್ಕಾರ.
ಹಾಂ ನಮಸ್ತೆ. ಹಾಂ ಬನ್ನಿ ಬನ್ನಿ ಬನ್ನಿ. ಆ ಡಾಕ್ಯುಮೆಂಟ್ ಎಲ್ಲ ಕೊಡಿ.
ಹಾಂ ಅಣ್ಣ ತಗೊಳ್ಳಿ.
ಹ್ಞೂ ನಾನು ಕೆಲವೊಂದಕ್ಕೆ ಮಾರ್ಕ್ ಮಾಡಿಕೊಡ್ತೀನಿ, ಅಲ್ಲಿ ನಿಮ್ಮ ಸೈನ್ ಹಾಕ್ಬಿಡಿ, ಓಕೆನಾ?
ಹಾಂ ಹ್ಞೂ ಅಣ್ಣ.
ಹಾಂ ಸೈನ್ ಹಾಕ್ಬಿಡಿ.
ಅಣ್ಣ ಪೆನ್.
ಹಾಂ, ತಗೋ.
ಅಣ್ಣ ತಗೊಳ್ಳಿ.
ಹ್ಞೂ ಹ್ಞೂ ನಿಮ್ಮ ಅರ್ಜಿ ಅಪ್ಲೋಡ್ ಆಗಿದೆ,
ತುಂಬ ಉಪಕಾರ ಆಯಿತು ಅಣ್ಣ.
ದುಡ್ಡು ಕೊಟ್ಬಿಡಿ.
ಹಾಂ ಹಾಂ ಹಾಂ
ತಪ್ಪು ಮಾಡ್ತಾ ಇದ್ದೀರಾ ನೀವು, ಭಾರಿ ದೊಡ್ಡ ತಪ್ಪು ಕೆಲಸ ಮಾಡ್ತಾ ಇದ್ದೀರಾ ನೀವು ಇಲ್ಲಿ. ಮೊನ್ನೆನೇ ನಿಮ್ಗೆ labourcard ಮಾಡ್ಕೊಡೋಕ್ಕಾಗಲ್ಲ ಅಂತ ಹೇಳ್ದೆ ತಾನೆ ನಿಮಗೆ?
ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ, ನಂದೇನು ತಪ್ಪಿಲ್ಲ ಅಣ್ಣ, ಅವರೇ ಮಾಡಿಕೊಡ್ತೀನಿ ಅಂತಂದಿದ್ದು.
ಪ್ರಕಾಶ, ಬೋಗಸ್ labourcard ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀರಿ ಇವ್ರು ನೀವು.
Sorry sir,
ಈ labourcard ಕಟ್ಟಡ ಕಾರ್ಮಿಕರ ಬೆವರಿನ ಫಲ.
ನನಗಿದೆಲ್ಲ ಗೊತ್ತಿರಲಿಲ್ಲ ಸರ್. ಇನ್ಮೇಲೆ ಈ ತಪ್ಪಾಗಲ್ಲ ಸರ್.
ನೋಡಿಲ್ಲಿ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿಯು ಕಟ್ಟಡ ಕಾರ್ಮಿಕರಿಗೆ ಮಾತ್ರನೇ labourcard ಕೊಡಲು ಸಾಧ್ಯವಿರುತ್ತದೆ. ಅದು ಬಿಟ್ಟು ಬೋಗಸ್ ಕಾರ್ಡ್ ಮಾಡಿಕೊಡೋಕ್ಕಾಗಲ್ಲ. ಹೋಟೆಲಲ್ಲಿ ಕೆಲಸ ಮಾಡೋರಿಗೆ ಇನ್ನೊಬ್ಬರು ಇನ್ನೊಬ್ಬರಿಗೆ ಬೋಗಸ್ ಕಾರ್ಡ್ ಮಾಡಿದ್ರೆ ಶಿಕ್ಷೆ ಆಗುತ್ತದೆ. ಮೊದಲು ಯಾವುದಾದ್ರೂ ಈ ಥರ ಮಾಡಿದ್ದೀರಾ? ಮಾಡಿದರೆ ಅವ್ರನ್ನ ಕರ್ಕೊಂಡೋಗಿ labour ಆಫೀಸ್ಗೆ ಅವ್ರ ಕಾರ್ಡನ್ನ ಕ್ಯಾನ್ಸಲ್ ಮಾಡಿಸು ಫಸ್ಟು.
ಸರಿ ಸರ್.
ಬೇರೆ ಯಾರಿಗೂ ಮಾಡ್ಕೊಡೋಕ್ಕಾಗಲ್ಲ ಅದು. ನೀವು ಈ ಥರ ಬೋಗಸ್ ಕಾರ್ಡ್ ಮಾಡ್ಕೊಳ್ಳೋದು ತಪ್ಪು, ಅದು ಶಿಕ್ಷೆ ಆಗುತ್ತದೆ. ನೀವು ಆ ರೀತಿ ಮಾಡೋ ಹಾಗಿಲ್ಲ. ತಗೊಳ್ಳಿ ನಿಮ್ಮ ದುಡ್ಡು.
ಸರಿ ಅಣ್ಣ, ಬರ್ತೀನಿ.
ಸ್ನೇಹಿತರೆ, ನೀವು ಕೂಡ ಇದೇ ರೀತಿ ದುರಾಸೆಯಿಂದ ಅಥವಾ ತಪ್ಪು ಮಾಹಿತಿಯಿಂದ ಬೋಗಸ್ ಕಾರ್ಡ್ ಮಾಡಿಕೊಂಡಿದ್ದರೆ ತಕ್ಷಣವೇ ಸ್ವಇಚ್ಛೆಯಿಂದ ಕಾರ್ಡನ್ನು ರದ್ದುಪಡಿಸಿಕೊಳ್ಳಿ. ಇಲ್ಲವಾದದ್ದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ತಮ್ಮ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ. ಹುಷಾರ್.
ಇಡೀ ರಾಜ್ಯಾದ್ಯಂತ ನಮ್ಮಲ್ಲಿ ನಲವತ್ತಾರು ಲಕ್ಷ ಕಾರ್ಡಿದೆ. ಇದರಲ್ಲಿ ಬಹುತೇಕ sixty to seventy percent people bogus card ಇದೆ. ಸೊ ಈ ಬೋಗಸ್ ಕಾರ್ಡನ್ನ ಪತ್ತೆ ಹಚ್ಚಿ ಹಚ್ಚಬೇಕು, ತೆಗಿಬೇಕು. ಅದು ಆಲ್ರೆಡಿ ನಾವು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ನೀವು ಬೆನಿಫಿಷರಿ ಇಲ್ಲ, ನೀವು ಜೆನ್ಯೂನ್ ಆಗಿ constructionworkers ಇಲ್ಲ ಅಂತಂದರೆ ಆ ಕಾರ್ಡನ್ನ ಸರೆಂಡರ್ ಮಾಡಿ ಬೋಗಸ್ ಕಾರ್ಡನ್ನ ಕಡ್ಡಾಯವಾಗಿ ತೆಗಿತೀವಿ. ಈ ಬೋಗಸ್ ಕಾರ್ಡ್ ತೆಗಿತಕ್ಕಂಥ ಅಭಿಯಾನಕ್ಕೆ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಪದೇ ಪದೇ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
karnataka ರಾಜ್ಯದಾದ್ಯಂತ ಹಲವಾರು ಅನರ್ಹರು ಕಟ್ಟಡ ಕಾರ್ಮಿಕರ ನೋಂದಣಿ ಚೀಟಿಯನ್ನು ಮಾಡಿಸಿಕೊಂಡಿರುವುದು ಕಂಡುಬಂದಿರುತ್ತದೆ. ನಾನು ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕಳಕಳಿಯ ಮನವಿ ಮಾಡುವುದೇನೆಂದರೆ, ತಾವೆಲ್ಲರೂ ದಯವಿಟ್ಟು ತಮ್ಮ ಅನರ್ಹರು ಈ ಒಂದು ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನು ಮಂಡಳಿಗೆ ಹಿಂದಿರುಗಿಸಬೇಕಾಗಿ ಕೋರುತ್ತೇನೆ. ಈಗಾಗಲೇ ಮಂಡಳಿಯಿಂದ ಇಂತಹ ಅನರ್ಹ ಗುರುತಿನ ಚೀಟಿಗಳನ್ನು ಕಂಡುಹಿಡಿಯುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅಷ್ಟರೊಳಗೆ ತಾವೆಲ್ಲರೂ ಕೂಡ ಯಾರು ಅನರ್ಹರಿದ್ದೀರಾ ತಾವು ಗುರುತಿನ ಚೀಟಿಯನ್ನು ಮಂಡಳಿಗೆ ಹಿಂದಿರುಗಿಸಿ. ಈ ರೀತಿ ಹಿಂದಿರುಗಿಸಿದರೆ ನಾವು ಅದನ್ನು ರದ್ದುಪಡಿಸುವಂತಹ ಕ್ರಮವನ್ನು ನಾವು ಕೈಗೊಳ್ಳುತ್ತೇವೆ. ಒಂದು ವೇಳೆ ನೀವು ಇದನ್ನು ಹಿಂದಿರುಗಿಸದಿದ್ದರೆ ನಾವು ಪತ್ತೆ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕಾನೂನಿನ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಆದ್ದರಿಂದ ಸ್ವಯಂ ಆಗಿ ಗುರುತಿನ ಚೀಟಿಯನ್ನು ಹಿಂದಿರುಗಿಸಿ ಕಾನೂನು ಕ್ರಮದಿಂದ ತಪ್ಪಿಸಿಕೊಳ್ಳಿ.